ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎರಡು ಗಂಟೆ ಆಯಿತು. ಇವತ್ತು ಬೆಳಿಗ್ಗೆ, ನಿನ್ನೆ ಸಂಜೆ ಸ್ವಲ್ಪ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಳೆ ಬಂತು. ಅಷ್ಟು ಕ್ಲೈಮೇಟ್ ಕೂಲ್ ಆಗಿ ಉಂಟು. ಆದ್ರೆ ಸ್ವಲ್ಪ ಸ್ವಲ್ಪ ಬೆವರ್ತದೆ. ಈಗ ಸ್ವಲ್ಪ ಬಿಸಿಲು ಬಂತು. ಊಟ ಎಲ್ಲ ಮಾಡಿ ಕ್ಲಿಯರ್ ಆಯಿತು. ಪದಾರ್ಥ ಅಂತ ಹೇಳ್ಬೇಕಾದ್ರೆ ಬೆಂಡೆಕಾಯಿ ಪದಾರ್ಥ. ಊಟ ಎಲ್ಲ ಮಾಡಿ ಕ್ಲಿಯರ್ ಆಯಿತು. ಮನೆಯಲ್ಲಿ ನಾನು ಮತ್ತು ನನ್ನ ಅಮ್ಮ ಮಾತ್ರ ಇರುದು. ಮತ್ತೆ ನಮ್ಮ ಮನೆಯಲ್ಲಿ ಜೂಲಿ ಜಾನಿ ಉಂಟು. ಅದೇ ರೀತಿ ಇವತ್ತು ಯಾವುದರ ಬಗ್ಗೆ ಮಾತಾಡೋದು ನನಗೆ ನೆನಪಾಯಿತು. ಹಾ, ಮತ್ತೊಂದು ನೆನಪಾಯಿತು, ನಿನ್ನೆ ಆರ್ ಸಿ ಬಿ ಮತ್ತು D C match super match, ನನಗೆ ತುಂಬಾನೇ ಇಷ್ಟ ಆಯಿತು. ಇನ್ನು ಒಂದು ಮ್ಯಾಚ್ ಗೆದ್ರೆ ಬಂದ್ರೆ ರನ್ ರೇಟಲ್ಲಿ ಬರ್ಬೋದು, ನಮ್ಮ ನಮ್ದೇ ಕಪ್ಪು ಆಗ್ಬೋದು. ಆದ್ರೆ ಸೋತ್ರು ಗೆದ್ರು ನಮ್ದೇ ಕಪ್ಪು ಆರ್ ಸಿ ಬಿ. ಆದ್ರೆ ನಿನ್ನೆ ಮ್ಯಾಚ್ ಸೂಪರ್ ಆಗಿತ್ತು. ಇನ್ನು ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಮ್ಯಾಚ್ ಇರುವುದು. ಅದೇ ರೀತಿ ನನಗೆ ನೆನಪಾಯಿತು, ಇವತ್ತು ನಾವು Dharmasthala ಬಗ್ಗೆ ಮಾತಾಡುವ. Dharmasthala ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. Dharmasthala Dharmasthala ಎಲ್ಲಿರುವುದು? ಭಾರತದ ಕರ್ನಾಟಕ ರಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ ತಾಲೂಕಲ್ಲಿರುವುದು Dharmasthala. Dharmasthala ಕ್ಕೆ ಒಂದು ಹಳೆಯ ಹೆಸರಿತ್ತು, ಕುಡುಮ ಅಂತ ಹೇಳುತ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೇನೆ. Dharmasthala ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ತೊಂಬತ್ತಾರು ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ Dharmasthala. Dharmasthala ಜನಸಂಖ್ಯೆ ಎಷ್ಟು? Dharmasthala ಟೆಂಪಲ್ ಟೌನಿನ ಜನಸಂಖ್ಯೆ ಎಷ್ಟು? ಹತ್ತು ಸಾವಿರ ಜನಸಂಖ್ಯೆ. ಇಲ್ಲೊಂದು ಟೆಂಪಲ್ ಉಂಟು, ಎಲ್ಲರಿಗೂ ಗೊತ್ತಿರ್ಬೋದು, Dharmasthala temple, Shri Manjunatha temple Dharmasthala ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ನಾನು ಇಷ್ಟವರೆಗೆ ಹೋಗ್ಲಿಲ್ಲ, ಆದ್ರೂ ಸಹ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. Dharmasthala ದ ಹತ್ತಿರದ ಸಿಟಿ ಯಾವುದು? ಬೆಳ್ತಂಗಡಿ, Puttur, ಸಕಲೇಶಪುರ, ಮೂಡುಬಿದ್ರೆ, ಉಜಿರೆ, ಇದೆಲ್ಲ ಹತ್ತಿರ ಒಂದು ಸಿಟಿ ಆಗಿದೆ Dharmasthala ಕ್ಕೆ. Dharmasthala ಇರುವುದು ಟೆಂಪಲ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಶ್ರೀ ಮಂಜುನಾಥ ಟೆಂಪಲ್ Dharmasthala. ಇದು ಎಲ್ಲಿರುವುದು ಹೇಳ್ಬೇಕಾದ್ರೆ ನೇತ್ರಾವತಿ ನದಿಯ ದಡದಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ.
ಇವತ್ತಿನ ವಿಡಿಯೋದಲ್ಲಿ ನಿಮಗೆ Dharmasthala ಟೆಂಪಲ್ ಬಗ್ಗೆ ವಿಡಿಯೋ ಮಾಡಿದ್ದಲ್ಲ, Dharmasthala ಬಗ್ಗೆ ನಿಮಗೆ ವಿಡಿಯೋ ಮಾಡಿದ್ದು. ನಿಮಗೆ Dharmasthalakಕೆ ಹೋಗಬೇಕಾದ್ರೆ ಯಾವ ರೀತಿಯಲ್ಲಿ ಹೋಗಬೇಕು, ನಿಮಗೆ ಬಸ್ಸಲ್ಲಿ ಬೇಕಾದರೆ ನಿಮಗೆ ಪ್ರೈವೇಟ್ ಬಸ್ ಉಂಟು, K S R T C government bus ಉಂಟು. ಮತ್ತು ನಿಮಗೆ ರೈಲು ಮಾರ್ಗ ಬೇಕಾದರೆ ನಿಮಗೆ Puttur ಉಂಟು, Mangalore ಉಂಟು, ಸುಬ್ರಹ್ಮಣ್ಯ ಉಂಟು. ವಿಮಾನ ಬೇಕಾದರೆ Mangalore ಉಂಟು. ಈ ರೀತಿ ಸೌಕರ್ಯ ಉಂಟು. ನಿಮಗೆ ಎ ಟಿ ಎಂ ಎಷ್ಟು ಸೌಕರ್ಯ ಉಂಟು ಇಲ್ಲಿ, ನಾಲ್ಕು ಎ ಟಿ ಎಂ ಉಂಟು ಅಂತ ಕಾಣ್ತದೆ. ಒಂದು ಎಸ್ ಬಿ ಐ ಉಂಟು, ಮತ್ತು ಕರ್ನಾಟಕ ಬ್ಯಾಂಕ್ ಉಂಟು, ಕೆನರಾ ಬ್ಯಾಂಕ್ ಉಂಟು, ಮತ್ತೊಂದು ಬ್ಯಾಂಕ್ ನನಗೆ ಮರ್ತೋಯ್ತು. ಇಷ್ಟು ಎ ಟಿ ಎಮ್ಗಳುಂಟು ಈ ಪ್ಲೇಸಲ್ಲಿ ನಿಮಗೆ ಹೇಳಿದಷ್ಟೇ. ಮತ್ತೆ ಮತ್ತು ಹೋಟೆಲ್ಗಳುಂಟು, ಮತ್ತು ರೆಸ್ಟೋರೆಂಟ್ಗಳುಂಟು. ಒಳ್ಳೆ ವೈಬಿರೋ ಒಂದು ಪ್ಲೇಸ್ ಆಗಿದೆ Dharmasthala. Dharmasthaladaಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ, ಮೈನಾಗಿ ತುಳು ಮಾತಾಡುತ್ತಾರೆ, ಮತ್ತೆ ಕನ್ನಡ ಮಾತಾಡುತ್ತಾರೆ, ಕೊಂಕಣಿ ಮಾತಾಡುತ್ತಾರೆ, ಮತ್ತೆ ಬ್ಯಾರಿ ಭಾಷೆ ಮಾತಾಡುತ್ತಾರೆ. ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡೋ ಪ್ಲೇಸ್ ಆಗಿದೆ Dharmasthala. ಬೆಂಗಳೂರಿಂದ ಎಷ್ಟು ದೂರದಲ್ಲಿ ಉಂಟು Dharmasthala? ಇನ್ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಇರುವುದು. Dharmasthaladaಲ್ಲಿ ಯಾವ ರೀತಿಯೆಲ್ಲ ಟೆಂಪಲ್ ಉಂಟು ಅಂತ ಹೇಳ್ಬೇಕಾದ್ರೆ, ಒಂದು ಮೈನ್ ಟೆಂಪಲ್ ಅಂದ್ರೆ ಶ್ರೀ ಮಂಜುನಾಥ ಸ್ವಾಮಿ ಟೆಂಪಲ್ Dharmasthala, ಮತ್ತೊಂದು ಗಣೇಶ್ ಟೆಂಪಲ್ ಅಂತ ಉಂಟು, ಮತ್ತೊಂದು ರಾಮ ಮಂದಿರ ಅಂತ ಉಂಟು, ಮತ್ತೊಂದು ಅಣ್ಣಪ್ಪ ಬೆಟ್ಟ ಅಂತ ಉಂಟು. ನನಗೆ ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ಎರಡು ಮಸೀದಿ ಉಂಟು. ಇದೆಲ್ಲ ನನಗೆ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾನು ಗೈಸ್, ಬಾಯ್ ಬಾಯ್.